ಶರಣು ಶರಣಾರ್ಥಿಗಳು. ಅಕ್ಕ ಕೇಳವ್ವ ನಾನೊಂದು ಕನಸ ಕಂಡೆ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ, ಅಕ್ಕ ಕೇಳವ್ವ, ಅಕ್ಕ ಕೇಳವ್ವ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ. ಅಕ್ಕಿ ಅಡಕಿಯ ಹೋಲೆ ತೆಂಗಿನ ಕಾಯಿ ಕಂಡೆ, ಅಕ್ಕಿ ಅಡಕಿಯ ಹೋಲೆ ತೆಂಗಿನ ಕಾಯಿ ಕಂಡೆ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ. ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು, ಭಿಕ್ಷಕ್ಕೆ ಮನೆಗೆ ಬಂದುದು ಕಂಡೆ ನವ್ವ, ಭಿಕ್ಷಕ್ಕೆ ಮನೆಗೆ ಬಂದುದು ಕಂಡೆ ನವ್ವ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ, ಅಕ್ಕ ಕೇಳವ್ವ, ಅಕ್ಕ ಕೇಳವ್ವ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ. ಮಿಕ್ಕಿ ಮೀರಿ ಹೋವನ ಬೆಂಬತ್ತಿ ಕೈ ಹಿಡಿದೇನು, ಮಿಕ್ಕಿ ಮೀರಿ ಹೋಹನ ಬೆಂಬತ್ತಿ ಕೈ ಹಿಡಿದೇನು, ಚನ್ನಮಲ್ಲಿಕಾರ್ಜುನನ ಚನ್ನಮಲ್ಲಿಕಾರ್ಜುನನ ಕಂಡು ಕೈ ಹಿಡಿದೇನು, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ. ಅಕ್ಕಿ ಅಡಕಿಯ ಹೋಲೆ ತೆಂಗಿನ ಕಾಯಿ ಕಂಡೆ, ಅಕ್ಕಿ ಅಡಕಿಯ ಹೋಲೆ ತೆಂಗಿನ ಕಾಯಿ ಕಂಡೆ, ಅಕ್ಕ ಕೇಳವ್ವ, ಅಕ್ಕ ಕೇಳವ್ವ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ. ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು, ಭಿಕ್ಷಕ್ಕೆ ಮನೆಗೆ ಬಂದುದು ಕಂಡೆ ನವ್ವ, ಭಿಕ್ಷಕ್ಕೆ ಮನೆಗೆ ಬಂದುದು ಕಂಡೆ ನವ್ವ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ. ಮಿಕ್ಕಿ ಮೀರಿ ಹೋವನ ಬೆಂಬತ್ತಿ ಕೈ ಬಿಡಿದೇನು, ಮಿಕ್ಕಿ ಮೀರಿ ಹೋವನ ಬೆಂಬತ್ತಿ ಕೈ ಬಿಡಿದೇನು, ಮಲ್ಲಿಕಾರ್ಜುನನ, ಚನ್ನ ಮಲ್ಲಿಕಾರ್ಜುನನ ಕಂಡು ಕಣ್ತೆರೆದೇನು. ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ. ಅಕ್ಕ ಕೇಳವ್ವ, ಅಕ್ಕ ಕೇಳವ್ವ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ. ಶರಣು ಶರಣಾರ್ಥಿ.
ತುಂಬು ಹೃದಯದ ಶರಣು ಶರಣಾರ್ಥಿಗಳು. ಸ್ವಾಗತದ ನುಡಿ ಅಮೃತ ಅವರಿಂದ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಆನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. 25ನೆಯ ಶ್ರವಣ ವಚನ ಎಲ್ಲರಿಗೂ ಸ್ವಾಗತ. ಹಿಂದಿನ ಅಧ್ಯಕ್ಷತೆಯನ್ನು ವಹಿಸಿರುವ ಈಶಪ್ಪ ಕನಕಗಿರಿ ವರ್ತಕರು ಇವರಿಗೆ ಬಸವಂತರಾಯ ಗೌಡ ದಿಗ್ಗಿ ಗ್ರಂಥ ಪುಷ್ಪಕವನ್ನು ನೀಡುವ ಮೂಲಕ ಅವರನ್ನು ಸ್ವಾಗತಿಸಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಇವತ್ತಿನ ಅನುಭವಿಗಳನ್ನು ನೀಡಲು ಬಂದಿರುವ ಡಾಕ್ಟರ್ ಬಸವರಾಜ ಬಳೆಗಾರ್ ಸರ್ ಇವರಿಗೆ ಎಸ್ ಪರಮೇಶ್ ಗೌಡ್ರ ಸರ್ ಇವರಿಂದ ಗ್ರಂಥ ಪುಷ್ಪವನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಶರಣಶ್ರೀ ಕರೇಗೌಡ.
ಶರಣಶ್ರೀ ಕರೇಗೌಡ ಕುರ್ಕುಂದ ಇವರಿಗೆ ಶಾಂತಪ್ಪಣ್ಣ ಚಿಂಚರಿಕಿ ಅವರಿಂದ ಪುಷ್ಪ ಗ್ರಂಥವನ್ನು ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಇಲ್ಲನೇ? ಶರಣಪ್ಪ ಜಂಬಲದಿನ್ನಿ.
ಶರಣಶ್ರೀ ಅಮರಪ್ಪ ಗುಂಡಪ್ಪ ಹೂಗಾರ್ ಇವರಿಗೆ ಶರಣಪ್ಪ ಜಂಬುಲ್ದಿನ್ನಿ ಅವರು ಗ್ರಂಥ ಪುಷ್ಪವನ್ನು ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಸುಮಂಗಲ ಸರೋಜ ಜಂಬಲದಿನ್ನಿ.
ಶರಣಶ್ರೀ ಮಾದಪ್ಪ ಚಿಂಚರಿಕೆ ಅಣ್ಣನವರಿಗೆ ಮುಕ್ಕಣ್ಣ ಶಿಕ್ಷಕರವರು ಗ್ರಂಥ ಪುಷ್ಪವನ್ನು ನೀಡಬೇಕೆಂದು
ಮಾಕಣ್ಣ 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 ಸರ್ ಅಂತ ಹೇಳಿ.
ಮಾಕಣ್ಣ ಸರ್ ಅವರು ಗ್ರಂಥ ಪುಷ್ಪವನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಶರಣಶ್ರೀ ನಿರುಪಾದಿ ವಕೀಲ್ ಇವರಿಗೆ ಚಾಂದ್ ಬಾ ಶರಣನವರಿಂದ ಗ್ರಂಥ ಪುಷ್ಪವನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಶರಣಶ್ರೀ ಸುಮಂಗಲ ಎಸ್ ಚಿಂಚರಿಕೆ ಇವರಿಗೆ ಅಕ್ಕನವರಾಗಿಂದ ಸರೋಜಮ್ಮ ಅವರು ಪುಷ್ಪಗ್ರಂಥ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇಂದಿನ ದಾಸೋಹಿಗಳು ವೇದಿಕೆಗೆ ಬರಬೇಕಂತ.
ಇಂದಿನ ದಾಸೋಹಿಗಳು ವೇದಿಕೆ ಮೇಲೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ.
ಬರ್ರಿ ಶರಣಪ್ಪಣ್ಣರೇ, ವೇದಿಕೆಗೆ ಬರ್ರಿ. ಇವರಿಗೆ ಹನುಮಂತಪ್ಪ ಸರ್ ಗ್ರಂಥ ಪುಷ್ಪ ಅಂತ.
ಹನುಮಂತಪ್ಪ ಸರ್
ಈ ಕಡೆ ಬರ್ರಿ ಅಣ್ಣ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಇಲ್ಲಿ ಬರ್ರಿ ಅಣ್ಣ, ಈ ಕಡೆ ಬರ್ರಿ. ಇಲ್ಲಿ ಬರ್ರಿ. ಹನುಮಂತಪ್ಪ ಸರ್ ಕರಿ ಪುಷ್ಪ. ಏ, ಈ ಕಡೆ ಬರ್ರಿ.
ಇವರಿಗೆ ಹನುಮಂತಪ್ಪ ಸರ್ ಅವರು ಗ್ರಂಥ ಪುಷ್ಪ ನೀಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಅಲ್ಲ, ಎಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲ ನನ್ನ ತಂದೆ ತಾಯಿಯಂದಿರಿಗೆ, ನನ್ನ ಸಹೋದರಿಗೆ ಎಲ್ಲರಿಗೂ ಶರಣು ಶರಣಾರ್ಥಿ.
ಸ್ವಾಗತವನ್ನು ನುಡಿದಂತ ಅಮೃತ ಅವರಿಗೆ ತುಂಬು ಹೃದಯದ ಶರಣು ಶರಣಾರ್ಥಿ. ಉದ್ಘಾಟನೆ ಬಸವಣ್ಣನ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರ ಮೂಲಕ ವೇದಿಕೆ ಮೇಲೆ ಆಗಮಿಸಿದಂತ ಎಲ್ಲ ನನ್ನ ತಂದೆ ತಾಯಿಗಳಿಗೂ ಹಾಗೂ ಮುಂಭಾಗದಂತ ಇರುವಂತ ನನ್ನ ತಂದೆ ತಾಯಿಗಳಿಂದ.
ಇಂದಿನ ದಾಸೋಹಿಗಳಲ್ಲಿ ಒಂದ ಅಕ್ಕ ಸರೋಜಮ್ಮನವರು ಹಾಗೂ ಶರಣಪ್ಪಣ ಜಂಬುದಿನಿ ಅವರು ದಯವಿಟ್ಟು ಈ ಒಂದು ಕಾರ್ಯಕ್ರಮದ ವಿಶ್ವಗುರು ಬಸವಣ್ಣವರ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮ ಉದ್ಘಾಟಿಸಬೇಕು. ಇಂದಿನ ಕಾರ್ಯಕ್ರಮದ ದಾಸೋಹಿಗಳು ಶರಣಶ್ರೀ ಸರೋಜಮ್ಮ ಹಾಗೂ ಶರಣಶ್ರೀ ಶರಣಪ್ಪ ಜಂಬಲದಿನ್ನಿ ದಂಪತಿಗಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಬಸವಣ್ಣನೇ ತಂದೆ ನೇ ತಾಯಿ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಉದ್ಘಾಟನೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಎಲ್ಲ ಶರಣೆ ತಂದೆ ತಾಯಿಗೆ ತುಂಬು ಹೃದಯದ ಶರಣು ಶರಣಾರ್ಥಿಗಳು. ಪ್ರಾಸ್ತಾವಿಕ ನುಡಿ ಶರಣಶ್ರೀ ನಿರುಪಾದೆಪ್ಪ ಗೂಡಿಹಾಳ್ ವಕೀಲರು ಇವರಿಗೆ ವೇದಿಕೆ.
ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ, ಹಿಂದೆ ಬಪ್ಪುದು ನಮಗೆ ಈಗಲೇ ಬರಲಿ. ಇದಕಾರಂಜುವರು ಇದಕಾರಳಕೋರು ಜಾತಸ್ಯ ಮರಣಂ ಧ್ರುವಂ. ನಮ್ಮ ಕೂಡಲ ಸಂಗಮ ದೇವ ಬರೆದ ಬರಹ ಹರಿ ಬ್ರಹ್ಮಾದಿಗಳಿಗಳವಲ್ಲ ಎಂಬ ಬಸವನ ವಾಣಿಯಂತೆ ಪ್ರಥಮದಲ್ಲಿ ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣುಗಳನ್ನು ಸಮರ್ಪಿಸುವುದರ ಮೂಲಕ ಮೌಢ್ಯಮುಕ್ತ ಬದುಕಿಗಾಗಿ ವಚನ ಶ್ರವಣ 2025 ಈ ಸಮಾರಂಭದ ಅಧ್ಯಕ್ಷಸ್ಥಾನ ವಹಿಸಿರ್ತಕ್ಕಂಥ ವಯೋವೃದ್ಧ ಶರಣರಾಗಿರ್ತಕ್ಕಂಥ ಈಶಪ್ಪ ವರ್ತಕರಲ್ಲಿ ಮತ್ತು ಇವತ್ತಿನ ಅನುಭವವನ್ನು ನೀಡಲು ಆಗಮಿಸಿರ್ತಕ್ಕಂಥ ಬಸವರಾಜ್ ಅವರಲ್ಲಿ, ಅದೇ ರೀತಿಯಾಗಿ ಹಿರಿಯರಾಗಿರ್ತಕ್ಕಂಥ ಅಮರಗುಂಡಪ್ಪ ಹೂಗಾರವರಲ್ಲಿ, ಚಿಂಚರಿಕೆ ಅಣ್ಣನವರಲ್ಲಿ, ಸುಮಂಗ್ಲಕ್ಕ ಅವರಲ್ಲಿ ಭಕ್ತಿಪೂರ್ವಕ ಶರಣುಗಳನ್ನು ಸಲ್ಲಿಸುವುದರ ಮೂಲಕ ಮತ್ತು ತಮ್ಮೆಲ್ಲರಲ್ಲಿ ಶರಣುಗಳನ್ನು ಸಲ್ಲಿಸುವುದರ ಮೂಲಕ ಇವತ್ತು ದಾಂಪತ್ಯ ಜೀವನ ಎಂಬುದು ವಿಷಯ ಕುರಿತು ಅನುಭವ ನೀಡಕ ಇವತ್ತು ಬಸವರಾಜ್ ಅವರು ಆಗಮಿಸಿದ್ದಾರೆ. ಇವತ್ತು ಕ್ಷೇತ್ರ ರಕ್ಷಕರಿಗೆ ಗಾಯ ಆದ ಕಾರಣಕ್ಕಾಗಿ ನಮ್ಮನ್ನು ಫೀಲ್ಡಿಂಗ್ ಇಳಿಸ್ಯಾರ ಬೀರಪ್ಪ ಶಂಭೂಜಿ ಬದಲಾಗಿ. ಶರಣರ ದಾಂಪತ್ಯಕ್ಕೂ ನಮ್ಮ ದಾಂಪತ್ಯಕ್ಕೂ ವ್ಯತ್ಯಾಸ ಏನು? 12ನೇ ಶತಮಾನದಲ್ಲಿ ಇರತಕ್ಕಂಥ ಶರಣರ ದಾಂಪತ್ಯ ಹೇಗಿತ್ತು, ನಮ್ಮ ದಾಂಪತ್ಯ ಹೇಗಿದೆ, ವ್ಯತ್ಯಾಸವನ್ನು ಕಂಡುಕೊಳ್ಬೇಕಾಗಿತ್ತು ನಾವು ಇವತ್ತಿನ ದಿನಮಾನಗಳಲ್ಲಿ. ವ್ಯತ್ಯಾಸವನ್ನು ಕಂಡುಕೊಳ್ಳುವುದರ ಮೂಲಕ ಶರಣರ ದಾಂಪತ್ಯದ ಜೀವನವನ್ನು ಜೀವನದುದ್ದಕ್ಕೆ ಅಳವಡಿಸಿಕೊಂಡು ಗುರಿ ಮುಟ್ಟುವ ಗುರುತರ ಜವಾಬ್ದಾರಿಯನ್ನು ಹೊತ್ತುಕೊಂಡಾಗ ಮಾತ್ರ ಬಸವಣ್ಣನಿಗೆ ಪ್ರಿಯ ಆಗ್ತದೆ, ಇಲ್ಕರ ಸಾಧ್ಯನೇ ಇಲ್ಲ. ಆಚಾರದಲ್ಲಿ ತರಬೇಕಾಗ್ತದ. ಶರಣರು ಜೇಡರ ದಾಸಿಮಯ್ಯನವರು ಒಂದು ಹೇಳ್ತಾರ, ದಾಂಪತ್ಯ ಹೆಂಗಿರಬೇಕಂತ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದೋಳು ವಿಷ ಬೆರೆಸಿದಂತೆ ಕಾಣ ರಾಮನಾಥನ್. ಸತಿಪತಿಗಳು ಹೆಂಗಿರ್ಬೇಕಂದ್ರೆ ಸಮ ಪ್ರಮಾಣದಲ್ಲಿರಬೇಕು. ಯಾರು ಹೆಚ್ಚು ಯಾರು ಕಮ್ಮಿ ಎಂಬುದು ಇರಬಾರ್ದು. ಈಗ ಎಲ್ಲ ನಾವು ಹೆಚ್ಚು ಕಮ್ಮಿ ಮಾಡಾಕತ್ತೀವಿ. ಈಗ ನಡೆ ಒಂದೇ, ನುಡಿ ಒಂದೇ, ನಡೆದೊಂದೇ, ಬೇರೆ ಬೇರೆ ವ್ಯತ್ಯಾಸಗಳು ನಡೆಯಕತ್ತೈತಿ ಇಲ್ಲಿ. ಇವತ್ತು ಶ್ರಾವಣ ಸೋಮವಾರ. ಈ ಶ್ರಾವಣವನ್ನು ಯಾವ ರೀತಿ ಆಚರಣೆ ಮಾಡಬೇಕು? ಶ್ರವಣ, ಮನನ, ನಿಧಿಧ್ಯಾಸ, ಈ ತತ್ವದ ಆಧಾರದಡಿಯಲ್ಲಿ ನಾವು ಜೀವನ ಕಟ್ಟಿಕೊಳ್ಳುವುದರ ಮೂಲಕ ಬದುಕು ನಡೆಸಬೇಕಾಗೈತೆ. ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ. ನಾನೆಲ್ಲರೂ ನೋಡಿನಿ ವಿಕಾರ ರೂಪ. ಶ್ರಾವಣ ಮಾಸದಲ್ಲಿ ಒಳ್ಳೆಯದನ್ನು ಕೇಳ್ರಿ, ಒಳ್ಳೆಯದನ್ನು ಮಾತನಾಡ್ರಿ, ಒಳ್ಳೆ ವಿಚಾರಗಳನ್ನು ಹಂಚಿಕೊಳ್ಳುವುದರ ಮೂಲಕ ನಿಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಿರೆಂಬುದು ವಿಚಾರಗೈತೆ. ನೋಡ್ಬೇಕು. ಅರಿಷ್ಟ ಸುರಿಸ್ತಾರ, ಮುಖ ನೋಡ್ಬೇಕು, ಗಡ್ಡ ಬುಟ್ಟೆ ನೋಡ್ರಿ ಯಾಕತಿ ಅಲ್ಲ, ಇಂಥ ದಿನಮಾನಗಳಲ್ಲಿ ನೋಡ್ಬೇಕು ಯಾವ ರೀತಿ ನೀವು ಅಸನ್ಮುಖರಾಗಿರ್ಬೇಕು, ಶುಚಿರ್ಭೂತರಾಗಿರ್ಬೇಕೆಂಬುದು ಈ ತತ್ವ ಐತೆ. ಇವರು ಅರಿಷ್ಟ ಸುರಿಸ್ತಾರ ಅಂದ್ರೆ ಎಷ್ಟು ಆಸುವಕ್ಕಾಗಿದೆ ಮೌಢ್ಯ, ಎಷ್ಟು ಬೇರೆ ಬಿಟ್ಟಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕಲ್ಲ ನಾವು. ಅಮಾವಾಸ್ಯೆ ಬಂತಂದ್ರೆ, ಅಮಾವಾಸ್ಯೆ ಬರುತ್ತ ನಾವ್ ಏನು ಮಾಡಗಲ್ಲಂತಾರೆ, ಈಗ ಎಲ್ಲ ಬಿಟ್ಟು ಬಿಟ್ಟಾರಂತ.
ಅಮಾವಾಸ್ಯೆ ಬರತನ ನಾವ್ ಏನೇನು ಮಾಡಂಗಿಲ್ಲ, ಎಲ್ಲ ಮಾಡ್ತಾರ, ಮಾಡಬಾರದು ಮಾಡ್ತಾರ, ತಾವೇನು ದಿನನಿತ್ಯದ ಮಾಡ್ತಾರ ಅದು ಬಿಡ್ತಾರ ಅಷ್ಟೆ. ಇಲ್ಲೇ ಮಾಡಬಾರದು ಮಾಡಬಾರದ್ರಪ್ಪ ಅಂತ ಐತೆ, ಅದು ಮಾಡ್ತಾರೆ ಇವರು. ಇಂತೆಲ್ಲ ವಿಚಾರ ನಾವು ತಿಳಿದುಕೊಳ್ಬೇಕಾಗೈತೆ. ನೋಡ್ರಿ, ಅಮಾವಾಸ್ಯೆ ಅಂದ್ರೆ ಕೇರು, ಅಮಾವಾಸ್ಯೆ ಅಂದ್ರೆ ಮೆಣಸಿನಕಾಯಿ, ಅಮಾವಾಸ್ಯೆ ಅಂದ್ರೆ ತತ್ತಿ, ಅಮಾವಾಸ್ಯೆ ಅಂದ್ರೆ ದಾರ, ಅಮಾವಾಸ್ಯೆ ಅಂದ್ರೆ ಈ ದಾರ ಮತ್ತು ಹಲವಾರು ದಾರಿ, ಯಾವ್ಯಾವ ದಾರಿ ಕೂಡಿರ್ತಾವ ಅಲ್ಲಿ ಹಾಕಿರ್ತಾರೆ ಇವನ ಪ್ರತಿಯೊಂದರಲ್ಲಿ. ಅಂದ್ರೆ ಎಷ್ಟು ಹಾಸುಹೊಕ್ಕಾಗಿದೆ, ಎಷ್ಟು ವಿಚಾರಕ್ಕೆ ಇಳಿದಿದೆ. ಇಂತೆಲ್ಲ ವಿಚಾರಗಳ ವಿರುದ್ಧ ಹೋರಾಟ ಮಾಡಿಕೊಂಡಿರ್ತಕ್ಕಂಥವ್ರು ಬಸವಣ್ಣರದಾಗಿತ್ತು. ಶಸ್ತ್ರ ಮತ್ತು ಶಾಸ್ತ್ರದ ವಿರುದ್ಧ ಹೋರಾಟ ಮಾಡಿದರು. ಅವ್ರ ಹೋರಾಟ ಹೆಂಗಿತ್ತಂದ್ರೆ, ಶಸ್ತ್ರದ ವಿರುದ್ಧನೂ ಹೋರಾಟ ಇತ್ತು, ಶಾಸ್ತ್ರದ ವಿರುದ್ಧ ಹೋರಾಟ ಇತ್ತು. ವೈಚಾರಿಕ ವೈಜ್ಞಾನದ ತತ್ವದ ಆಧಾರದಡಿಯಲ್ಲಿ ನಡೀತಕ್ಕಂಥ ವಿಚಾರಕ್ಕೆ ವಿರುದ್ಧವಾಗಿದ್ರಲ್ಲ, ಅಂಥವ್ರ ವಿರುದ್ಧ ಅವರು ಹೋರಾಟ ಮಾಡಿದರು ಬಸವಣ್ಣನವರು. ಈ ದಾಂಪತ್ಯ ಜೀವನ ಇಲ್ಲೇ ನಮ್ಮ ಎರಡೋಣಿ ಅಮರೇಶ್ವರ, ಐದಕ್ಕಿ ಲಕ್ಕಮ್ಮ, ಐದಕ್ಕಿ ಮಾರಯ್ಯ, ನಮ್ಮ ಭಾಗದವರೇ. ಅವರ ದಾಂಪತ್ಯ ಹೇಗಿತ್ತು, ಯಾವ ರೀತಿ ಇದ್ರು? ಇರುವುದರಲ್ಲಿ ಸಂತೋಷಪಟ್ಟು ಪ್ರಾಮಾಣಿಕ ಗಳಿಕೆ ಸಾರ್ಥಕ ಬಳಕಿತ್ತು. ಪ್ರಾಮಾಣಿಕ ಗಳಿಕೆ ಮಾಡಿತ್ತಿದ್ರು, ಪ್ರಾಮಾಣಿಕತೆಯಿಂದ ಸಾರ್ಥಕತೆಯಿಂದ ಬಳಕೆ ಮಾಡ್ತಿದ್ರು. ನಮ್ಮ ಗಳಿಕೆಯಾಗಿದೆ, ನಮ್ಮ ಬಳಕೆಯಾಗಿದೆ, ನಮ್ಮ ಗಳಿಕೆಯಾಗಿದೆ. ವಿಚಾರ ಮಾಡ್ಬೇಕಲ್ಲ. ಇಂದಿನ ದಿನಮಾನಗಳಲ್ಲಿ ವಿಚಾರ ಮಾಡಿದ್ರ ನಮ್ಮ ಪ್ರಾಮಾಣಿಕ ಗಳಿಕೆದೇನಾ? ನನ್ನನ್ನು ಹಿಡಿದು ನನ್ನ ಮತಿಗೆಲ್ಲ ನನ್ನ ಆತ್ಮಾವಲೋಕನಕ್ಕೆ ಇಳಿಸಿಕೊಂಡು ಮಾತಾಡಬೇಕಾಗೈತೆ ನಾನು ಇವತ್ತು. ಪ್ರಾಮಾಣಿಕ ಗಳಿಕೆದೇನಾ? ಆ ಪ್ರಾಮಾಣಿಕ ಗಳಿಕಿದ್ದ ಸಾರ್ಥಕ ಬಳಕೆ ಆಗದ ಯಾರ ಅವ್ರನ್ನ ಪ್ರೀತಿಸಕತ್ಯಾರ? ಇದಾರ? ಇಲ್ಲ ಅನ್ನಕ್ಕೆ ಬರಗಲ್ಲ. ಆಯ್ದಕ್ಕಿ ಮಾರಯ್ಯ ತಂದಿರತಕ್ಕಂಥ ದಿನನಿತ್ಯದ ಕಾಯಕ ಮತ್ತು ದಾಸೋಹಕ್ಕೆ ಹೆಚ್ಚಿಗೆ ತಂದಿರತಕ್ಕಂಥ ಆ ದವಸ ಧಾನ್ಯ ಇನ್ನೊಬ್ಬರಾದ್ರ ಅದಕ್ಕೆ ಯಾವ ರೀತಿ ಅವರು ಸ್ವೀಕಾರ ಮಾಡ್ಕೊಂತಿದ್ರು, ಏ ಇರ್ಲಿ, ಇನ್ನೊಂದು ಸ್ವಲ್ಪ ತಂದಿಲ್ಲ, ನೀನು ಕಡಿಮೆ ಆಗೈತೆ, ಒಂದು ಇನ್ನೊಂದು ನಾಲ್ಕೈದು ಚೀಲ ತರಬೇಕಾಗಿತ್ತಂತ ಅನ್ನುವ ವ್ಯವಸ್ಥೆ ನಮ್ಮಂತರ ಅದನ್ನು ಮಾಡ್ತಿದ್ವಿ. ಹೆಚ್ಚಿಗೆ ತಂದಿರತಕ್ಕಂಥ ಬದುಕು ಆತನ ದಿನನಿತ್ಯದ ಕಾಯಕ ಏನಾಗಿತ್ತಂದ್ರೆ, ಕಲ್ಯಾಣದಲ್ಲಿ ಉಗ್ರಾಣದಲ್ಲಿ ಇರ್ತಕ್ಕಂಥ ಬಸವಣ್ಣನ ಉಗ್ರಾಣದಲ್ಲಿ ಇರ್ತಕ್ಕಂಥ ಆತನ ಕಾಯಕ ಬೇರೆ ಬೇರೆ ವಿಚಾರಕ್ಕೆ ಬೇರೆ ಬೇರೆ ರೀತಿ ಹೇಳ್ತಾರ. ಆದ್ರೆ ನಾನು ನನ್ನ ವಿಚಾರಕ್ಕೆ ಅನುಗುಣವಾಗಿ ಕಲ್ಯಾಣದಲ್ಲಿ ಬಿದ್ದಿರತಕ್ಕಂಥ ಕಾಳುಗಳನ್ನು ಆಯ್ದುಕೊಂಡು, ಉಗ್ರಾಣ ಕೋಣೆಯಲ್ಲಿ ಬಿದ್ದಿರತಕ್ಕಂಥ ಕಾಳುಗಳನ್ನು ಆಯ್ದುಕೊಳ್ಳುವುದರ ಮೂಲಕ ಆ ದಾಸೋಹ ಮಾಡ್ತಾರ ತಮ್ಮ ಎಲ್ಲ ಶರಣರಿಗೆ. ಒಂದು ದಿನ ಹೆಚ್ಚಿಗೆ ತಂದಿರ್ತಾರೆ ಈ ಮಳೆಗಾಲ, ಅದನ್ನು ತನ್ನ ಕಾಯಕ ಮಾಡಲಾರದೆ ಆ ಬೇರೆ ವಿಚಾರದಲ್ಲಿ ತಂದಿರ್ತಾರ. ಅದನ್ನ ನೋಡಿರ್ತಕ್ಕಂಥ ಲಕ್ಕಮ್ಮ ಎಂತ ವಚನ ಹೇಳ್ತಾರ್ರಿ, ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟಯ್ಯ. ಎಷ್ಟು ತಾಕತ್ತಿರ್ಬೋದು. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟಯ್ಯ, ರೋಷ ಎಂಬುವುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಟಯ್ಯ. ಈ ಸಖಿ ಆಸೆ ಯಮಗೇಕೆ, ಈಶ್ವರನೊಬ್ಬ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಬೋನ ಸಲ್ಲದಂತಳ. ಇಂಥ ದಾಂಪತ್ಯ ಜೀವನ ನಡೆಸಿರ್ತಕ್ಕಂಥವ್ರು. ಬಸವಣ್ಣನಿಗೆ ಅತ್ಯಂತ ಪ್ರಿಯರಾಗಿರ್ತಕ್ಕಂಥ ಅರಳಯ್ಯ ಕಲ್ಯಾಣಮ್ಮ, ಅರಳಯ್ಯ ಕಲ್ಯಾಣಮ್ಮನ ಬದುಕು ಹೇಗಿತ್ತು, ಅವರ ದಾಂಪತ್ಯ ಹೇಗಿತ್ತು, ಯಾವ ವ್ಯಕ್ತಿಯನ್ನು ನಾವು ಉನ್ನತ ಉನ್ನತ ಸ್ಥಾನದಲ್ಲಿ ಇಟ್ಟಿದ್ದೀವಿ ಅಂತ ವ್ಯಕ್ತಿಯು ತಲೆಬಾಗೆ ಎಂಬುದು ನಾವು ಇತಿಹಾಸ ನೋಡಕತ್ತೀವಿ, ಇತಿಹಾಸದಲ್ಲಿ ನೋಡಕತ್ತೀವಿ. ಆ ಇತಿಹಾಸವನ್ನು ನಾವು ತಿಳ್ಕೊಳ್ಬೇಕಾಗೈತಿ. ಇತಿಹಾಸ ಅದಕ್ಕೆ ಅಂಬೇಡ್ಕರ್ ಹೇಳಿದರು, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ. ಇತಿಹಾಸದ ಬಗ್ಗೆ ತಿಳಿದುಕೊಳ್ಬೇಕಾಗೈತಿ ನಾವು. ನಾವೇನ್ ತಿಳ್ಕೊಂತೀವಿ, ಇತಿಹಾಸ ತಿಳ್ಕೊಳಲ್ಲ, ಪುರಾಣ ತಿಳ್ಕೊಂತೀವಿ. ಇತಿಹಾಸ ಬೇರೆ, ಪುರಾಣ ಬೇರೆ. ಇತಿಹಾಸವನ್ನು ಅಲ್ಲಗಳ್ತೀವಿ, ಪುರಾಣನ ಒಪ್ಪಿಕೊಂತೀವಿ. ನಮ್ಮ ಬದುಕಾಗೈತೆ. ನೀವೆಲ್ಲ ವಿಚಾರ ನೋಡಿರಿ, ಚಮ್ಮಾವಿಗೆ ಮಾಡಿಕೊಟ್ರು, ಯಾವ ರೀತಿ ಮಾಡಿಕೊಟ್ರು, ಈಗ ಮಾತಾಡೋರಿದ್ದಾರೆ. ಆ ಕಾರಣಕ್ಕಾಗಿ ಅದನ್ನ ವಿಸ್ತಾರಕ್ಕೆ ಹೋಗಲ್ಲ. ಆ ಕಾರಣಕ್ಕಾಗಿ ತಾಯಿಂದಿರೇ, ತಾವೆಲ್ಲರೂ ಮಹಾದೇವ ಭೂಪಾಲನ ವಿಚಾರ ಕೇಳಿದ್ದೀರಿ, ಅವರ ದಾಂಪತ್ಯದ ವಿಚಾರವನ್ನು ಕೇಳಿದ್ದೀರಿ. ಒಂದು ದಿನ ಆ ಮಾತೇಳಿ ನನಗೆ ವಿರಾಮ ನೀಡುತ್ತೆ ಪ್ರಾಸ್ತಾವಿಕತೆಗೆ. ಅವರು ಕಾಶ್ಮೀರದಲ್ಲಿ ಬಂದಿರತಕ್ಕಂಥ ವ್ಯವಸ್ಥೆಯಲ್ಲಿ ಅಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಧಾವಿಸಿ ಬಂದಿದ್ದ ಅರಮನೆ ಅವ್ರದ್ದು ರಾಜವೈಭವ. ಅಂತ ವ್ಯಕ್ತಿಯಲ್ಲಿ ಕಟ್ಟಿಗೆ ಕಡಿದು ಆ ಕಟ್ಟಿಗೆ ಕಾಯಕ ಮಾಡ್ತಿರ್ತಾನ ಮೋಳಿಗೆ ಮಾರಯ್ಯ. ಆ ಕಾಯಕ ಮಾಡುವ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಬರ್ತಾನ. ಆ ವ್ಯಕ್ತಿ ಬಂದು ಧನ್ಯತೆ ಭಾವದಿಂದ ಆತನ ಮುಂದೆ ನಿಂತ್ಕೊಂಡು, ಏನು ಸರ್ ನೀವು ಎಂಥವರು, ರಾಜವೈಭವದಲ್ಲಿ ಮೆರೆದು ಪಟ್ಟಾಭಿಷೇಕ ಸಂದರ್ಭ ಹೆಂಗಿತ್ತು, ನಿಮ್ಮ ರಾಜವೈಭವ ಹೇಗಿದೆ, ಅರಮನೆ ಹೇಗಿದೆ, ಇಂಥದ್ದು ನೋಡಿ ನನಗೆ ತ್ರಾಸ ಆಕತೈತಿ ಅಂತ ಯೋಚನೆ ಮಾಡ್ತಾನ. ಆತ ಬಂದು ಕನಿಕರ ಭಾವ ವ್ಯಕ್ತಪಡಿಸ್ತಾನ ಆ ವ್ಯಕ್ತಿ. ಆ ಕನಿಕರ ಭಾವ ವ್ಯಕ್ತಪಡಿಸಿದ ಸಂದರ್ಭದಲ್ಲಿ ಅವರೊಂದು ಮಾತು ಹೇಳ್ತಾರ, ಆನೆ ಕುದುರೆ ಬಂಡಿ ಭಂಡಾರವಿರ್ತಡೇನೋ, ಆನೆ ಕುದುರೆ ಬಂಡಿ ಭಂಡಾರವಿರ್ತಡೇನೋ, ತಾನುಂಬುದು ಪಡಿಯಕ್ಕೆ ಒಂದಾವಿನ ಹಾಲು, ಮಲಗುವದರ್ಧ ಮಂಚ. ರಾಜ ವೈಭವದಲ್ಲಿ ಮೆರೆದಿರ್ತಕ್ಕಂಥ ವ್ಯಕ್ತಿಯ ಮಾತುಗಳಿವು. ಎಲ್ಲಿ ಯಾವ ಸ್ಥಳದಲ್ಲಿ ಹೇಳಕತ್ತಾರ? ಕಲ್ಯಾಣದ ಶರಣರ ದರ್ಶನ ಭಾಗ್ಯದ ಆಧಾರದ ಮೇಲೆ ಪುನೀತನಾಗಿರ್ತಕ್ಕಂಥ ಕಾಯದಿಂದ ಹೇಳಕತ್ತಾರ. ಆನೆ ಕುದುರೆ ಬಂಡಿ ಭಂಡಾರವಿರ್ತಡೇನೋ, ತಾನಂಬುದು ಪಡಿಯಕ್ಕಿ ಒಂದಾವಿನ ಹಾಲು, ಮಲಗುವ ಅರ್ಧ ಮಂಚ. ಉಷಿ ಇಲ್ಲದ ನಾವು ಸಂಸಾರ ನೆಚ್ಚಿ ಕೆಡಬೇಡ, ಒಡಲು ಭೂಮಿಯ ಸಂಘ ಒಡವೆ ತಾನೇನಪ್ಪುದು, ಕೈ ಹಿಡದ ಮಡದಿ ಪರರ ಸಂಘ, ಪ್ರಾಣ ವಾಯುವನ ಸಂಘ, ಸಾವಿಂಗೆ ಸಂಗಡ್ಯಾರಿಲ್ಲ ನಿಕ್ಕಳಂಕ ಮಲ್ಲಿಕಾರ್ಜುನ ಅಂತ ಹೇಳ್ತಾರ. ಯಾರಿಗೆ? ಆ ವ್ಯಕ್ತಿಗೆ. ಅಂದ್ರೆ ನಮ್ಮಿಂದ ಯಾವುದು ಬರಂಗಿಲ್ಲ, ಯಾವುದು ಬರ್ತದ ಸತ್ಯ ಬರಕತ್ತೈತೆ. ನಮ್ಮಿಂದ ಬರೋದು ಸತ್ಯ, ನಮ್ಮಿಂದ ಬರೋದು ಅದೊಂದೇ. ಆ ಕಾರಣಕ್ಕಾಗಿ ಸತ್ಯದ ಬದುಕನ್ನು ನಡೆಸುವುದರ ಮೂಲಕ ನಮ್ಮೆಲ್ಲರಿಗೆ ಬಾಳಿಗೆ ಬೆಳಕಾಗಿರ್ತಕ್ಕಂಥ ಆ ಶರಣರ ದಾಂಪತ್ಯದ ಜೀವನದ ಅನುಭವದ ಆನಂದವನ್ನು ನಮ್ಮ ಜೀವಮಾನದುದ್ದಕ್ಕೂ ಸವಿಯುವುದರ ಮೂಲಕ ನಾವು ಈ ದಿನಮಾನಗಳಲ್ಲಿ ಅತ್ಯಂತ ಪ್ರೀತಿಯಿಂದ ಪ್ರಾಮಾಣಿಕತೆಯಿಂದ ಎಲ್ಲರೊಂದಿಗೆ ಬೆರೆತು ಆನಂದವಾಗಿ ಇರೋಣ ಎಂಬ ವಿಚಾರವನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವುದರ ಮೂಲಕ ಎಲ್ಲರಿಗೆ ಶರಣ ಸಮರ್ಪಣೆ ಮಾಡಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ.
ದಾಂಪತ್ಯ ಹೇಗಿತ್ತು ಎಂದ ಹೇಳಿದಂತ ಪ್ರಾಸ್ತಾವಿಕ ನುಡಿಯನ್ನು ಶರಣಶ್ರೀ ನಿರುಪಾದೆಪ್ಪ ಗುಡ್ಯಾಳ್ ವಕೀಲರು ಇವರಿಗೆ ತುಂಬು ಹೃದಯದ ಶರಣು ಶರಣಾರ್ಥಿ. ಅನುಭವದ ನುಡಿ ಬಸವರಾಜ್ ಬಳಿಗಾರ್ ಸರ್ ಅವರು ಈ ವೇದಿಕೆ. ಶರಣ ದಾಂಪತ್ಯ.